ಸೊ ಎಲ್ರಿಗೂ ನಮಸ್ಕಾರ. ತಾಲೂಕಾ ಆರೋಗ್ಯ ಅಧಿಕಾರಿಗಳ ಕಚೇರಿ ರಾಣೆಬೆನ್ನೂರು ಪ್ರಧಾನಮಂತ್ರಿಗಳ ಕ್ಷಯಮುಕ್ತ ಭಾರತ ಅಭಿಯಾನ ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ತೀವ್ರಗೊಳಿಸಿದ ನೂರು ದಿನಗಳ ಟಿ ಬಿ ಆಂದೋಲನ ಕಾರ್ಯಕ್ರಮವನ್ನು ಸೊ ಮಾರುತಿ ಸ್ಪೋರ್ಟ್ಸ್ ಕ್ಲಬ್ ರಾಣೆಬೆನ್ನೂರು ಇವರ ಒಂದು ಅಧೀನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸೊ ಇದರ ಉದ್ದೇಶ ಅಂದರೆ ಇಲ್ಲಿ ಯಾಕೆ ಈ ಇಲ್ಲೇ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೇವೆ ಅಂತಂದರೆ, ಸೊ ದುರ್ಬಲ ವರ್ಗದ ಜನರು ಅಂದರೆ ಇದು ಮೇನ್ ಆಗಿ ಯಾವ ಥರ ಅಟ್ಯಾಕ್ ಆಗ್ತೈತೆ ಅನ್ನೋದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಜನರಿಗೆ ಗೊತ್ತಿದೆ. ಸೊ ಅದನ್ನು ನಾನು ಮತ್ತೆ ಇದು ಮಾಡೋಕೆ ಹೋಗಲ್ಲ. ಹಾಗೆಯೇ ಈ ಒಂದು ಸ್ಪೋರ್ಟ್ಸ್ನ ಅವಧಿಯಲ್ಲಿ ಒಂದು ಟಿ ಬಿ ಬಗ್ಗೆ ಕ್ಷಯಮುಕ್ತ ಭಾರತ ಒಂದು ಕಾರ್ಯಕ್ರಮವನ್ನು ನಾವು ಇಲ್ಲಿ ಜನರಿಗೆ ಅರಿವು ಮೂಡಿಸುವ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಮೇನಾಗಿ ಸ್ವಲ್ಪ ಆಲ್ರೆ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಗೊತ್ತಿದೆ ಟಿ ಬಿ ಕಾಯಿಲೆ ಏನು, ಕ್ಷಯ ರೋಗ ಅಂದರೆ ಏನಂತ ಗೊತ್ತಿದೆ. ಸೊ ಎರಡು ವಾರಕ್ಕಿಂತ ಹೆಚ್ಚು ಕೆಮ್ಮು ಇತ್ತಂತಂದರೆ, ಆಮೇಲೆ ತೂಕ ಕಡಿಮೆ ಆಗ್ತಾ ಇತ್ತಂದರೆ, ಹಸಿವಾಗದೇ ಇರುವಂಥದ್ದು, ಸೊ ಇವೆಲ್ಲ ಒಂದು ಪ ಲಕ್ಷಣಗಳು. ಈ ಥರ ಲಕ್ಷಣಗಳು ಏನಾದರೂ ಇದ್ದರೆ ಸೊ ಅವಕ್ಕೆ ನಾವು ಉಪ ಫ್ರೀಯಾಗಿ ಚಿಕಿತ್ಸೆಯನ್ನು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕೊಡ್ತೇವೆ. ಸೊ ಇದನ್ನು ಎಲ್ಲರೂ ಕೂಡ ಸದುಪಯೋಗ ಪಡ್ಕೊಳ್ಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ. ಹಾಗೆಯೇ ಈ ಒಂದು ಈ ಎರಡು ಕ್ಷಯಮುಕ್ತ ಅಂದರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾವು ಕ್ಷಯ ಕ್ಷಯ ರೋಗವನ್ನು ನಿರ್ಮೂಲನೆ ಮಾಡ್ತಾ ಇದ್ದೇವೆ. ಸೊ ಇದರ ಮೇನು ಯಾಕೆ ಅಂತಂದರೆ ಜನರಿಗೆ ಎಷ್ಟು ಹರಡ್ತಾ ಇದೆ ಅನ್ನೋದಕ್ಕಂದ್ರೂ ಗೊತ್ತಿದೆ ಇದರಲ್ಲಿ. ಸೊ ಈಗಾಗಲೇ ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕ್ಷಯಮುಕ್ತ ಕ್ಷಯಮುಕ್ತ ಭಾರತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸೊ ಹಮ್ಮಿಕೊಂಡಿದ್ದೇವೆ. ಈಗ ಎಲ್ಲರೂ ಕೂಡ ಇದರ ಪ್ರಯೋಜನವನ್ನು ಪಡ್ಕೋಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಸೊ ಇದನ್ನು ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ.
ದಯವಿಟ್ಟು ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಪಂದ್ಯಾವಳಿ ಪ್ರಾರಂಭವಾಗಲಿದ್ದು, ದಯವಿಟ್ಟು ಸ್ಥಳೀಯ ಆಟಗಾರರು ಆಮೇಲೆ ಒಂದು ಅವಕಾಶಕ್ಕೆ ಟೈಮ್ ಮಾಡ್ಕೊಂಡು ಬರೋದಿಲ್ಲ.
ನಮಸ್ಕಾರ, ನನ್ನ ಹೆಸರು ನಿಂಗಪ್ಪ ಲೆಕ್ಕಿಕೊನೆ ಅಂತಂದೇಳಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ರಾಣೆಬೆನ್ನೂರು ತಾಲೂಕಿನ ಸೋಮಲಾಪುರ ಮತ್ತು ಆರೆಮಲ್ಲಾಪುರ ಗ್ರಾಮ ಪಂಚಾಯತಿಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ಭಾರತದ ಘನತೆವೆತ್ತ ಪ್ರಧಾನಮಂತ್ರಿಗಳು ಟಿ ಬಿ ಮುಕ್ತ ಭಾರತ ಎಂಬ ಒಂದು ಅಭಿಯಾನವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಟಿ ಬಿ ಟ್ಯೂಬರ್ಕ್ಯುಲೋಸಿಸ್ ಎಂಬ ಬ್ಯಾಕ್ಟೀರಿಯಾದಿಂದ ಬರುವಂಥ ಒಂದು ಕಾಯಿಲೆ ಆಗಿದ್ದು, ಇದು ಅತ್ಯಂತ ಮಾರಣಾಂತಿಕ ಕಾಯಿಲೆಯೂ ಹೌದು. ಹಾಗೆ ಸರಿಯಾದ ರೀತಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಒಂದು ತಪಾಸಣೆ ಮಾಡಿಸಿಕೊಂಡು ವೈದ್ಯರ ಸಲಹೆ ಮೇರೆಗೆ ಅದೊಂದು ಚಿಕಿತ್ಸೆಯನ್ನು, ಆ ಮಾತ್ರೆಗಳ ಸೇವನೆಯನ್ನು ನಿರಂತರವಾಗಿ ಮಾಡಿದರೆ ಅದು ಸುಲಭವಾಗಿ ಮುಕ್ತವಾಗುವಂಥ ಒಂದು ಕಾಯಿಲೆ ಆಗಿರ್ತದೆ. ಇದು ಕೆಮ್ಮು ನಿರಂತರವಾಗಿ ಇಪ್ಪತ್ತು ದಿನ ಮೀರಿದ ಕೆಮ್ಮು, ಕಫ ಅಥವಾ ರಕ್ತ ಮಿಶ್ರಿತ ಕಫ ಏನಾದರೂ ಯಾರಾದರೂ ಕ ಕೆಮ್ಮು ಇರುವಂಥ ರೋಗಿಗಳು ಕಂಡು ಬಂದರೆ ಅಥವಾ ಮನೆಯಲ್ಲಿ ನಮ್ಮಲ್ಲೇ ಆ ರೀತಿ ಲಕ್ಷಣ ಕಂಡು ಬಂದರೆ ತಕ್ಷಣವೇ ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಹೋಗಿ ಸಂಪರ್ಕಿಸಿ ಅಲ್ಲಿ ತಪಾಸಣೆಯನ್ನು ಮಾಡಿಸ್ಕೊಳ್ಬೇಕಂತಂದು ಇಲ್ಲಿ ತಿಳು ಎಲ್ಲರಿಗೂ ಸಾರ್ವಜನಿಕ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಮತ್ತು ಗ್ರಾಮ ಪಂಚಾಯಿತಿಯಿಂದ ನಾವು ಈ ರೀತಿಯ ಒಂದು ತಪಾಸಣಾ ಅಭಿಯಾನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಿದ್ದೀವಿ. ಹಾಗೂ ನಮ್ಮಿಂದ ಏನು ಸಹಕಾರ ಬೇಕು ಪಂಚಾಯತಿಯಿಂದ ಆ ಎಲ್ಲ ಸಹಕಾರವನ್ನು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೂ, ಆರೋಗ್ಯ ಇಲಾಖೆಯವರಿಗೂ ಹಾಗೂ ಸಾರ್ವಜನಿಕರಿಗೆ ನೀಡ್ತೀನಿ ಅಂತಂದೇಳಿ ಸರ್ಕಾರದ ಪರವಾಗಿ, ಗ್ರಾಮ ಪಂಚಾಯತ್ ಪರವಾಗಿ ತಮಗೆಲ್ಲರಿಗೂ ಮತ್ತೊಂದು ಸತಿ ಟಿ ಬಿಯನ್ನು ಓಡಿಸೋದಕ್ಕೆ, ಭಾರತ ದೇಶದಿಂದ ಓಡಿಸೋದಕ್ಕೆ ನಾವು ಕಂಕಣಬದ್ಧರಾಗಿರಬೇಕು. ಇದು ಪ್ರತಿಯೊಬ್ಬ ಭಾರತೀಯನ ಆದ್ಯ ಕರ್ತವ್ಯ ಅಂತಂದು ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏ.
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮಣ್ ಬಾರ್ಕಿ ಅಂತ. ನಾನು ಅರಣ್ಯ ಇಲಾಖೆಯಲ್ಲಿ ಉಪ ವಲಯ ಅರಣ್ಯಾಧಿಕಾರಿಯಾಗಿ ಹಿರೇಕೆರೂರು ವಲಯದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತಿನ ಒಂದು ಕಾರ್ಯಕ್ರಮ ಏನಪ್ಪ ಅಂತಂದರೆ, ಆರೋಗ್ಯ ಇಲಾಖೆಯಿಂದ ಕ್ಷಯರೋಗ ನಿರ್ಮೂಲನಾ ಕಾರ್ಯಕ್ರಮವನ್ನು ನೂರು ದಿನಗಳವರೆಗೆ ಹಮ್ಮಿಕೊಂಡಿರ್ತಾರೆ. ಒಂದು ಈ ಹಿಂದಿನ ಕಾಲದಲ್ಲಿ ಒಂದು ಈ ಒಂದು ಕ್ಷಯರೋಗ ಬಂತಪ್ಪ ಅಂದರೆ ಎಲ್ಲರಿಗೂ ಭಯ ಇತ್ತು. ಇದು ಬಂದಾಗ ಎಲ್ಲ ಊರಿನಲ್ಲಿ ಊರಿನಿಂದ ಹೊರಗಿಡ್ತಿದ್ರು ಎಲ್ಲ ಜನರನ್ನು. ಬಟ್ ಇವಾಗ ಆಧುನಿಕತೆ ಮತ್ತು ತಂತ್ರಜ್ಞಾನ, ಆರೋಗ್ಯ ಇಲಾಖೆಯ ಸುಧಾರಣೆಯಿಂದ ಒಂದು ಈ ಒಂದು ಕ್ಷಯ ರೋಗಕ್ಕೆ ಚಿಕಿತ್ಸೆಯನ್ನು ಕಂಡುಹಿಡಿದಿದ್ದು, ಯಾರಾದರೂ ಒಂದು ಎರಡು ವಾರಕ್ಕಿಂತ ಹೆಚ್ಚು ಕೆಮ್ಮು ಇತ್ತಪ್ಪ ಅಂತಂದರೆ ತಡ ಮಾಡದೆ ಆರೋಗ್ಯ ಇಲಾಖೆಯ ಸರ್ಕಾರಿ ಆಸ್ಪತ್ರೆ ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗಿ ಉಚಿತ ಒಂದು ಚಿಕಿತ್ಸೆಯನ್ನು ನೀಡ್ತಾರೆ. ದಯವಿಟ್ಟು ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ ಮಾಡೋದೇನೆಂದರೆ, ಯಾವುದೇ ಯಾವುದೇ ಜನಕ್ಕೂ ಸಹಿತ ಒಂದು ಕೆಮ್ಮು ಇತ್ತು ಮನೆಯಲ್ಲಿ ಅಥವಾ ಅಕ್ಕಪಕ್ಕದಲ್ಲಿ ಯಾರಿಗಾದರೂ ಒಂದು ಎರಡು ವಾರಕ್ಕಿಂತ ಹೆಚ್ಚಿಗೆ ಕೆಮ್ಮು ಇತ್ತಪ್ಪ ಅಂತಂದರೆ ತಕ್ಷಣವೇ ಯಾರು ಕೂಡ ತಡ ಮಾಡದೆ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ತಪಾಸಣೆ ಮಾಡಿಕೊಡ್ಬೇಕು ಅಂತ ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ತಾ, ಮತ್ತು ಏನಪ್ಪ ಅಂತಂದರೆ, ನಾವು ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾಯಿದ್ದು, ನಾವು ಏನಪ್ಪ ಅಂತಂದರೆ ಎಲ್ಲ ಸಾರ್ವಜನಿಕ ವಿನಂತಿ ಮಾಡೋದೇನಪ್ಪ ಅಂದರೆ, ಪರಿಸರವನ್ನು ಉಳಿಸಿ, ಕಾಡನ್ನು ಉಳಿಸಿ, ನಾಡನ್ನು ಬೆಳೆಸ್ಬೇಕಂತ ಕೇಳ್ಕೊಳ್ತಾ, ಅದೇ ರೀತಿಯಾಗಿ ಈ ಒಂದು ಆರೋಗ್ಯ ಇಲಾಖೆಯವರು ಕ್ಷಯಮುಕ್ತ ಭಾರತವನ್ನು ಮಾಡ್ಬೇಕಂತಂದು ಪ ಪಣ ತೊಟ್ಟಿರ್ತಾರೆ. ಅದಕ್ಕೆಲ್ಲ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.